ನನ್ನ ಹೆಸರು Brahmi, doctor BB Hegde first day ಕಾಲೇಜಿಂದ ಬಂದಿದ್ದೆ. ನಾ ಫಸ್ಟ್ ಟೈಮ್ ಮತದಾನ ಮಾಡ್ತಿದ್ದೆ. ಇಲ್ಲಿಗೆ ಬ್ಲಡ್ ಡೊನೇಷನ್ ಮಾಡೋಕೆ ಬಂದಿದ್ದೆ. ಫಸ್ಟ್ ಟೈಮ್ ಮತದಾನ ಮಾಡೋದರಿಂದ ನಂಗೆ ತುಂಬ ಖುಷಿ ಆಗ್ತಿತ್ತು. ದೇಶದ ಅಂದರೆ ಒಳ್ಳೆ ಲೀಡರ್ನ ಆಯ್ಕೆ ಮಾಡಬೇಕು, ಅಂದರೆ ಎಲ್ಲರೂ ಮತದಾನ ಮಾಡಬೇಕು. ಸಾಮಾನ್ಯ ಜನರಾಗಿ ನಾವು ಸಹ ಮತದಾನ ಮಾಡಬೇಕು. ನಾನು ಹೇಳೋದಿಷ್ಟೇ, ಅಂದರೆ ಎಲ್ಲರೂ ಮತದಾನ ಮಾಡಬೇಕು. ನಾವು ಓಟನ್ನು ಸುಮ್ಮನೆ ವೇಸ್ಟ್ ಮಾಡಬಾರ್ದು.
ಹೆಸರು ಆಶಾಚಾರ್ಯ ಅಂತ. ನಾನು ಇಡೂರು ಕುഞ്ഞಾಡಿ ಪಂಚಾಯತ್ನ ಅಧ್ಯಕ್ಷನಾಗಿದ್ದೇನೆ. ದೇಹಕ್ಕೆ ರಕ್ತದಾನ ಹಾಗೆ ದೇಶಕ್ಕೆ ಮತದಾನ ಅನ್ನುವಂಥ ಒಂದು ಆಯೋಗ ಇಟ್ಕೊಂಡು ಈ ನಡೆಯುತ್ತಂಥ ಈಗ ರಕ್ತದಾನ ಶಿಬಿರದಿಂದ ಬಹುಶಃ ನಮ್ಮ ಒಂದು ಹನಿ ರಕ್ತದಿಂದ ಸಹ ಎಷ್ಟೋ ಜನಕ್ಕೆ ಯೂಸ್ ಆಗ್ಬೋದು. ಹಾಗೆಯೇ ನಮ್ಮ ಒಂದು ಮತದಾನ ಬಹುಶಃ ನಮ್ಮ ಮತದಾನದಿಂದ ನಮ್ಮ ದೇಶದ ಭವಿಷ್ಯವನ್ನೇ ನಿರ್ಧರಿಸಬಹುದು. ಹಾಗಾಗಿ ಮೇ 7ರಂದು ನಡೆಯುವ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಎಲೆಕ್ಷನ್ಗೆ ಪ್ರತಿಯೊಬ್ಬರೂ ಮತ ಚಲಾಯಿಸಿ ನಮ್ಮ ದೇಶದ ಉಳಿವಿಗಾಗಿ ಎಲ್ಲರೂ ಸಹಕರಿಸಿ ಅಂತ ಹೇಳ್ತಾ thank you.
ನನ್ನ ಹೆಸರು ದಿನೇಶ್. ನಾನು ಕುಂದಾಪುರ ಪುರಸಭೆಯಲ್ಲಿ ಪೌರ ಕಾರ್ಮಿಕನಾಗಿ ಕೆಲಸ ಮಾಡುತ್ತಿದ್ದೇನೆ. ಇವತ್ತಿನ ದಿನದಲ್ಲಿ ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024 ಮತದಾನ ಜಾಗೃತಿ ಅಂಗವಾಗಿ ಇವತ್ತು ರಕ್ತದಾನ ಶಿಬಿರ ಇದ್ದಿತ್ತು. ನಾನು ರಕ್ತ ನೀಡಿದ್ದೇನೆ ದೇಶಕ್ಕಾಗಿ. ಎಲ್ಲರೂ ಮತದಾನ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಅಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ದಿನ ತಾಲೂಕ್ ಸ್ವೀಪ್ ಕಮಿಟಿ ಕುಂದಾಪುರ ಕಡೆಯಿಂದ ಒಂದು ಒಳ್ಳೆಯ ಒಂದು ಸ್ವೀಪ್ ಕಾರ್ಯಕ್ರಮದಲ್ಲಿ ಬ್ಲಡ್ ಡೊನೇಷನ್, ಅಂದರೆ ಅದು ರಕ್ತದಾನ ಜೊತೆಗೆ ಅದು ಮತದಾನದ ಮಹತ್ವವನ್ನು, ಎರಡು ದಾನದ ಮಹತ್ವವನ್ನು ಅಂತ ಜನಗೆ ತಿಳಿಸ್ಲಿಕ್ಕೆ ಮತ್ತು ಒಂದು ಒಳ್ಳೆ ಕಾರ್ಯಕ್ರಮ ಅವರು ಅರೇಂಜ್ ಮಾಡಿದ್ದಾರೆ, ಯಶಸ್ವಿಯಾಗಿ ಅರೇಂಜ್ ಮಾಡಿದ್ದಾರೆ. ಒಂದು ಇದೇ ಕಾರ್ಯಕ್ರಮದಲ್ಲಿ ಅಂತ ನಮ್ಮ EO ಅವರು ಇದ್ದಾರೆ, AC ಇದ್ದಾರೆ. ಅವರು ಒಂದು ಒಳ್ಳೆ ಮಾತು ಸಹ ಹೇಳಿದ್ದಾರೆ ಅಂತ ಜನಗೆ ಒಂದು ಉದ್ದೇಶಕ್ಕಾಗಿ. ಅದು ಚರ್ಮದ ಬಣ್ಣ ಯಾವುದೇ ಇರಲಿ, ರಕ್ತದ ಬಣ್ಣ ಕೆಂಪುನೇ ಇರೋದು. ಸೊ ಅದಕ್ಕಾಗಿ ಅದೇ ಥರನೇ ನಮ್ಮ ದೇಶಕ್ಕಾಗಿ ಮತದಾನ ಸಹ ವಿದೌಟ್ ಎನಿ ಇನ್ಫ್ಲೂಯೆನ್ಸ್, ಯಾವುದೇ ಪ್ರೇರೇಪಣೆಗಳಿಂದ ಪ್ರಭಾವಿತ ಆಗಬಾರ್ದು. ಮತ್ತು ನೀವು ನಿಮ್ಮ ಮತವನ್ನು ಏಪ್ರಿಲ್ 26ನೇ ತಾರೀಕಿಗೆ ಮತಗಟ್ಟೆಗೆ ಹೋಗಿ ಚಲಾಯಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಅದು ಬಹಳಷ್ಟು ನಮ್ಮ ಕಾಲೇಜ್ ಮಕ್ಕಳು ಫಸ್ಟ್ ಟೈಮ್ ವೋಟರ್ ಯಾರ್ಯಾರು ಆಗಿದ್ದಾರೆ ಅವರು ಸಹ ಈಗ ಇವತ್ತು ಬಂದು ಫಸ್ಟ್ ಸಲನೇ ರಕ್ತದಾನ ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಫಸ್ಟ್ ಸಲನೇ ಅದು ಮತದಾನ ಮಾಡಲಿಕ್ಕೆ ಕೂಡ ಅವರು ಮೋಟಿವೇಶನ್ ಅವರು ತಗೊಳ್ತಾ ಇದ್ದಾರೆ. ಸೊ ಅದೂ ಬಹಳ ವಿಶೇಷವಾಗಿ ಇದು ಕಾರ್ಯಕ್ರಮ ನಮ್ಮದು ಆಗಿದೆ. ಸೊ ಅದರ ಬಗ್ಗೆ ಈಗ ನಾವು ಕೂಡ ಇದು ಏನು ಭಾವಿಸ್ತಾ ಇದ್ದೀನಿ, ಅದು ನಾವು ನಮ್ಮ ಫಸ್ಟ್ ಟೈಮ್ ವೋಟರ್ಸ್ ಯಾರ್ಯಾರಿದ್ದಾರೆ ಅವರು ಸಹ ಅವ್ರ ಜೊತೆಗೆ ಅವರ ಕುಟುಂಬದವರು, ಅವರ ಸಗು ಸಂಬಂಧಿಕರಿಗೆ ಅವರು ತುಂಬ ಮೋಟಿವೇಶನಿಂದ ಅದು ಏಪ್ರಿಲ್ 26ನೇ ತಾರೀಕಿಗೆ ಮತಗಟ್ಟೆಗೆ ಹೋಗಿ ಅವರು ಮತವನ್ನು ಚಲಾಯಿಸ್ತಾರೆ.
ನಿಮಗೆಲ್ಲ ತಿಳಿದಿರುವ ಹಾಗೆ 26 ಏಪ್ರಿಲ್ 7 ಮೇ ಅಂದರು ಸಾರ್ವತ್ರಿಕ ಲೋಕಸಭಾ ಚುನಾವಣೆ ನಡೆಯಲಿದೆ. ಇಂದು ಅದರ ಸಲುವಾಗಿ ರಕ್ತದಾನ ಶಿಬಿರವನ್ನು ಇಲ್ಲಿ ಆಯೋಜಿಸಲಾಗಿದೆ. ಬಹಳ ಜನ ಬಂದು ಭಾಗಿಗಳಾಗಿದ್ದಾರೆ, ಬಹಳ ಖುಷಿ ಆಗ್ತಿದೆ. ಕಳೆದ ಸುಮಾರು ವಾರಗಳಿಂದ ನಿರಂತರವಾಗಿ ಕಾರ್ಯಕ್ರಮ ನಡೆಯುತ್ತಿದೆ. ಈ ಕಾರ್ಯಕ್ರಮದ ಧ್ಯೇಯ ಒಂದೇ, ಸ್ವೀಪ್ ಕಾರ್ಯಕ್ರಮದ ಧ್ಯೇಯ ಒಂದೇ, 100% ಮತದಾನವನ್ನು ಈ ಸರ್ತಿ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಸಾಧಿಸಬೇಕೆಂಬ ಒಂದು ಧ್ಯೇಯದಿಂದ ನಾವೆಲ್ಲರೂ ಕೆಲಸ ಮಾಡ್ತಿದ್ದೇವೆ. ಆದ ಕಾರಣ ಇಂದು ನಾಳ್ದು 26 ಮತ್ತು 7ನೇ ಮೇಯಂದು ಯಾವುದೇ ಕೆಲಸ ಕಾರ್ಯಗಳು ಇದ್ದರೂ ಸಹ ತಾವು ಮಾಡಬೇಕಾದ ಒಂದೇ, ಅದೇನೆಂದರೆ ಮತದಾನ, ಮತಗಟ್ಟೆಗಳ ಕಡೆ ತಮ್ಮ ನಡೆ ಇರಲಿ. ಮತಗಟ್ಟೆಗಳು ಸಜ್ಜುಗೊಂಡಿದೆ, ತಮ್ಮ ನಿರೀಕ್ಷೆಯಲ್ಲಿದೆ. ಎಲ್ಲರೂ 26 ಏಪ್ರಿಲ್ ಹಾಗೂ 7 ಮೇಯರಂದು ಮತಗಟ್ಟೆಗೆ ಬಂದು ತಮ್ಮ ಹಕ್ಕಿನ ಮತವನ್ನು ಚಲಾಯಿಸಬೇಕೆಂದು ವಿನಂತಿಸುತ್ತೇನೆ.
ನಾನು doctor B B Hegde first grade ಕಾಲೇಜಿನಲ್ಲಿ ಓದ್ತಾ ಇದ್ದೇನೆ.
ಚುನಾವಣೆಯ ARO madam, ಸಹಾಯಕ ಆಯುಕ್ತರು ರಶ್ಮಿ ಮೇಡಮ್ ತಮ್ಮ ಎಲ್ಲ ಕೆಲಸ ಕಾರ್ಯಗಳ ತಯಾರಿಯೊಂದಿಗೆ ಯಶಸ್ವಿ ಚುನಾವಣೆಯ ಸಿದ್ಧತೆಯಲ್ಲಿ ಇದ್ದಾರೆ ಮೇಡಮ್.
ನಮ್ಮ ಊರು ಬೈಂದೂರು. ಬೈಂದೂರಲ್ಲಿ 7ನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇದೆ. ಹಾಗಾಗಿ ನಾವು ಫಸ್ಟು ವೋಟನ್ನು ಮಾಡೋಕ್ಕೆ ಬೈಂದೂರಿಗೆ ಹೋಗ್ತಿದ್ದೇವೆ.
ದಯವಿಟ್ಟು ವೇದಿಕೆಗೆ ಬರುವಂತೆ ಕೇಳಿಕೊಳ್ತಾ ಇದ್ದೇನೆ.
ನಾವು ಇಲ್ಲಿಯವರೆಗೆ ಯಾವುದೂ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇರಲಿಲ್ಲ.
ಹಾಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷಸ್ಥಾನವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮ ಬಹಳ ಚಂದ ರೀತಿಯಲ್ಲಿ ನಡೆಸಿಕೊಡುವರು ನಮ್ಮ ತಾಲೂಕು ಪಂಚಾಯತಿನ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ನಮ್ಮ ಸ್ವೀಪ್ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶಶಿಧರ್ ಸರ್ ದಯವಿಟ್ಟು ವೇದಿಕೆಗೆ ಬರುವಂತೆ ಕೇಳಿಕೊಳ್ತಾ ಇದ್ದೇನೆ.
ಆದರೆ ಈ ಚುನಾವಣೆಯಲ್ಲಿ ಭಾಗವಹಿಸಿ ತುಂಬ ನಮ್ಮ ಅಮೂಲ್ಯವಾದ ಮತವನ್ನು ಕೊಡಬೇಕಾಗಿ ಹೇಳ್ತಾ ಕೇಳ್ಕೊಳ್ತಾ ಇದ್ದೇನೆ.
ಶಶಿಧರ್ ಸರ್.
ಹಾಗೆ ನಾವು ಯಾರಿಗೂ
ನಮ್ಮ ತಹಸೀಲ್ದಾರರು ಶೋಭಾಲಕ್ಷ್ಮಿ ಮೇಡಮ್ ದಯವಿಟ್ಟು ವೇದಿಕೆಗೆ ಬರಬೇಕು.
ನನಗೆ ತುಂಬ ಖುಷಿ ಆಗ್ತಿದೆ, ಎಂತಕ್ಕಂದರೆ ಫಸ್ಟ್ ಬಾರಿ ನಾವು ವೋಟ್ ಮಾಡೋದ್ರಿಂದ ಹಾಗಾಗಿ ನಾನು ತುಂಬ ಎಕ್ಸೈಟ್ ಆಗಿದ್ದೇನೆ ವೋಟನ್ನು ಕೊಡಬೇಕಂತ.
ಅದೇ ರೀತಿ ನಮ್ಮ
Thank you.
ಮಾಡಿದ್ದಾರೆ. ಅದಕ್ಕೆ ಒಂದು ಸಂದರ್ಭ ಏನಿದೆ ಅಂತ, ಅದು ನಮ್ಮ ಬ್ಲಡ್ ಡೊನೇಷನ್ ಏನಿರುತ್ತೆ, ಜೊತೆಗೆ ಮತದಾನ ಏನಿರುತ್ತೆ, ಎರಡೂ ಇರೋದು ಒಂದು ನೈತಿಕವಾದ ಒಂದು ಕರ್ತವ್ಯಗಳು ಮತ್ತು ಒಂದು ಕಾರ್ಯಗಳು. ಶಶಿಧರ್ ಈಗಲೂ ಸಹ ಹೇಳಿದ್ದಾರೆ, ಜೀವಕ್ಕಾಗಿ ರಕ್ತದಾನ, ದೇಶಕ್ಕಾಗಿ ಮತದಾನ. ಸೊ ಅದೇ ನಿಟ್ಟಿನಲ್ಲಿ ಏಪ್ರಿಲ್ 26ನೇ ತಾರೀಕಿಗೆ ನೀವು ನಿಮ್ಮ ಯಾರ್ಯಾರು ಮತದಾರ ಆಗಿದ್ದಾರೆ, ಈಗ ನೀವು ಮತದ ಗಟ್ಟೆಗೆ ಹೋಗಿ ನಿಮ್ಮ ಮತವನ್ನು ಚಲಾಯಿಸಬೇಕು, ಖಚಿತವಾಗಿ ಚಲಾಯಿಸಬೇಕು. ಯಾಕಂದರೆ ನೀವು ಮತ ಚಲಾಯಿಸಿದರೆ ಮಾತ್ರ ಅಂತ ನಮ್ಮ ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತೆ. ಹೋದ ಲೋಕಸಭಾ ಚುನಾವಣೆಯಲ್ಲಿ ಸಹ ಕೂಡ ನಮಗೆ 77% ವೋಟಿಂಗ್ ಸಿಕ್ಕಿತ್ತು. ಅದು ನಾವು ಅನಲೈಸ್ ಮಾಡಿದರೆ 23% ಜನ ವೋಟೇ ಮಾಡಲಿಲ್ಲ. ಸೊ ನಾವು ನಮ್ಮ ಇದು ಚುನಾವಣೆ ಅಂತ ಹೇಳಿದರೆ ಒಂದು ಪ್ರಜಾಪ್ರಭುತ್ವದ ಹಬ್ಬ. ಈ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ನಾವು ಲೋಕತಂತ್ರ ಕೂಡ ಹೇಳಿದರೆ ಅದು ಜನರಿಂದ, ಜನರಕ್ಕಾಗಿ, ಜನರಿಗೆ.
ಸೊ ಜನರ ಇಂದ ಹೇಳಿದ್ರೆ ಜನ ಬಂದು ವೋಟ್ ಮಾಡಬೇಕು, ಒಂದು ಒಳ್ಳೆಯ ನಾಯಕವನ್ನು ಆಯ್ಕೆ ಮಾಡಬೇಕು. ಇದು ಹೇಗೆ ಮಾಡೋದು? ನೀವು ನಿಮ್ಮ ಮತವನ್ನ ಒಂದು ನೈತಿಕವಾದ ಮತವನ್ನ ಚಲಾಯಿಸಬೇಕು, ನೈತಿಕವನ್ನ ಚುನಾವಣೆಯಲ್ಲಿ ಒಳಗಿಸ್ಬೇಕು ಅಂತ ಮುಂದುವರಿಸಬೇಕು. ಸೊ ಈ ಬರುವ ಏಪ್ರಿಲ್ 26 ಮತ್ತು ಮೇ 7ರಂದು ನೀವು ಮತಗಟ್ಟೆಗೆ ಹೋಗಿ, ಮತ್ತೆ ನಿಮ್ಮ ಸಗೆ ಸಂಬಂಧಿಕರು ಇರ್ತಾರೆ, ಕುಟುಂಬದವರು ಇರ್ತಾರೆ, ಯಾರ್ಯಾರು ಮತ ಹಾಕ್ಲಿಕ್ಕೆ ಅವರದ್ದು ವಯಸ್ಕಾಗಿದೆ, ಏಜ್ ಆಗಿದೆ, ಅವರು ಖಂಡಿತ ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸ್ತೀವಿ ಅಂತ ನಾನು ಭಾವಿಸ್ತೇನೆ. ಮತ್ತೆ ಈ ಒಂದು ಸುಂದರವಾದ ಸಂದರ್ಭದಲ್ಲಿ ಬ್ಲಡ್ ಡೊನೇಷನ್ಗೆ ಬಂದಿರೋದು ನಮ್ಮ ಫಸ್ಟ್ ಟೈಮ್ ವೋಟರ್ಸ್ಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮ ಮತ್ತಿರೋದು ನಿಮ್ಮ ಅಭಿಮಾನ. ಸೊ ನೀವು ಈ ಇವತ್ತು ಎಷ್ಟು ಅಭಿಮಾನದಿಂದ ರಕ್ತದಾನ ಮಾಡ್ತಾ ಇದ್ದೀರಿ ಮೊದಲೇ ಸಲ, ಅದೇ ಅಭಿಮಾನದಿಂದ ನೀವು ಹೋಗಿ 26ನೇ ಏಪ್ರಿಲ್ಗೆ ಮತ್ತೆ ಮೇ 7 ತಾರೀಕಿಗೆ ನೀವು ಹೋಗಿ ಮತಗಟ್ಟೆಯಲ್ಲಿ ನಿಮ್ಮ ಮತವನ್ನು ಚಲಾಯಿಸ್ತೀವಿ ಅಂತ ಭಾವಿಸ್ಕೊಂಡು ನಾನು ನನ್ನ
ಸತತವಾಗಿ ನಾವು ಸ್ವೀಪ್ ಆಕ್ಟಿವಿಟೀಸ್ ಅನ್ನು ನೋಡ್ತಿದ್ದೇವೆ. ಬಹಳ ಉತ್ತಮ ರೀತಿಯಲ್ಲಿ ಜಿಲ್ಲಾದ್ಯಂತ ಈ ಚಟುವಟಿಕೆಗಳು ನಡೀತಾ ಇದೆ. ಇದಕ್ಕೆ ರೂವಾರಿಯಾಗಿರುವ ನಮ್ಮ ಪ್ರತೀಕ್ ಬೈನ್ ಸರ್ ಹಾಗೂ ಅವರ ಎಂಟೈರ್ ಟೀಮಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಇಂದು ಇಲ್ಲಿ ಒಂದು ಬಹಳ ಮಹತ್ವವಾದ ಕಾರ್ಯ ನಡೀತಾ ಇದೆ ಅಂತ ಹೇಳ್ಬೋದು, ಅದು ರಕ್ತದಾನ. ನಿಮಗೆಲ್ಲ ತಿಳಿದಿರುವ ಹಾಗೆ ಒಂದು ಯೂನಿಟ್ ಬ್ಲಡ್ ನಾವೇನಿತ್ತು ಡೊನೇಟ್ ಮಾಡ್ತಿದ್ದಾರೆ, ಅದರಿಂದ ಸುಮಾರು 3 ಜೀವನ ಉಳಿಸ್ಬೋದು. ಯಾಕಂದ್ರೆ 4 ಕಾಂಪೊನೆಂಟ್ಸ್ ಇದೆ, ಅದರ ಮೇಲೆ 3 ಜೀವ ಅಷ್ಟು 3 ಜೀವನ ಉಳಿಸ್ಬೋದು. ನಮ್ಮ ಇಒ ಅವರು ಶಶಿಧರ್ ಅವರು ಅವರ ಪ್ರಾಸ್ತಾವಿಕ ನುಡಿಯಲ್ಲಿ ಒಂದು ಬಹಳ ಉತ್ತಮವಾದ ಮಾತನ್ನು ಹೇಳಿದ್ರು. ಅದೇನಂತ ಹೇಳಿದ್ರೆ, ರಕ್ತದಾನ ಮಾಡುವಾಗ ಯಾವುದೇ ಜಾತಿ ಭೇದ ಭಾವ ಏನು ನೋಡುದಿಲ್ಲ, ರಕ್ತ ಯಾರಿಗೆ ಸೇರ್ತದಂತಲೂ ನಮ್ಗೆ ಗೊತ್ತಿಲ್ಲ ಅಂತ ಒಂದು ಉತ್ತಮವಾದ ದಾನ. ನನ್ನ ಪ್ರಕಾರ ಅದೇ ರೀತಿ ಮತದಾನ ಮಾಡುವಾಗ ಸಹ ನಾವು ಯಾವುದೇ ಪ್ರೇರೇಪಣೆಗಳಿಗೆ, ಯಾವುದೇ ಆಮಿಷಗಳಿಗೆ ಒಳಗೊಳ್ಳದೆ ಒಂದು ನಿರ್ಭೀತರಾಗಿ ಒಂದು ದೇಶಕ್ಕೋಸ್ಕರ, ದೇಶದ ಭವಿಷ್ಯಕ್ಕೋಸ್ಕರ ನಾವು ಮತದಾನವನ್ನು ಮಾಡಬೇಕು. ಬೇರೆ ಯಾವುದೇ ಇದು ಇಟ್ಕೊಳ್ಳದೆ ನಮ್ಮ ದೇಶ ಮುಂದುವರಿಬೇಕಾದ್ರೆ ನಾವು ಮತ ಚಲಾಯಿಸಬೇಕೆಂಬ ಒಂದು ನಿರ್ಧಾರವನ್ನು ಕೈಗೊಂಡು ಒಂದು ಉತ್ತಮ ರೀತಿಯಲ್ಲಿ ಮತದಾನ ಮಾಡಬೇಕು. ಈ ಸ್ವೀಪ್ ಆಕ್ಟಿವಿಟೀಸ್ ಏನು ನಿರಂತರವಾಗಿ ನಡೀತಾ ಇದೆ, ಇದು ಸಫಲವಾಗಬೇಕಾದ್ರೆ ನಾಳ್ದು 26ನೇ ಏಪ್ರಿಲ್ ಹಾಗೂ 7ನೇ ಮೇ, 7 ಮೇಗೆ ನಮ್ಮ ಬೈಂದೂರಲ್ಲಿ ವೋಟಿಂಗ್ ನಡೀತದೆ. ಸೊ 26ನೇ ಏಪ್ರಿಲ್ ಹಾಗೂ 7 ಮೇಗೆ ಇಲ್ಲಿ ನಮ್ಮ ಕುಂದಾಪುರ ವ್ಯಾಪ್ತಿ ಆಗ್ಬೋದು, ಇಡೀ ಉಡುಪಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಯಾರೆಲ್ಲ ಮತದಾರರ ಪಟ್ಟಿಯಲ್ಲಿ ನೋಂದಣಿ ಆಗಿದ್ದೇವೆ, ನಾವೆಲ್ಲ ಹೋಗಿ ನಮ್ಮ ಹಕ್ಕು ಚಲಾಯಿಸಿದ್ರೆ ಮಾತ್ರ ಇವರು ಇಂದು ಮಾಡುವ ಈ ಚಟುವಟಿಕೆ, ಮಾಡುವ ಎಲ್ಲ ಚಟುವಟಿಕೆ ಮತ್ತೆ ನಾವು ಇಡೀ ಇಲೆಕ್ಷನ್ಗೋಸ್ಕರ ಮಾಡುವ ಚಟುವಟಿಕೆ ಒಂದು 100% ಫುಲ್ಫಿಲ್ಮೆಂಟ್ ಆಗಿದೆ ಅಂತ ನಾವು ಹೇಳ್ಬೋದು. ಆದ ಕಾರಣ ಎಲ್ಲರೂ ಇಲ್ಲಿ ನೆರೆದಿರುವವರಿಗೆ, ನೀವಲ್ಲದೆ ನಿಮ್ಮ ಮನೆಯಲ್ಲಿ ನಿಮ್ಗೆ ಗೊತ್ತಿದ್ದವರು ಎಲ್ಲರೂ ಕೂಡ 100% ವೋಟ್ ಚಲಾಯಿಸುವಾಗೆ.